Madam, madam,
ಹ್ಮ್, ಯಾರ್ ಬೇಕ್ರಿ?
ಇಲ್ಲಿ ಮನೆ ಊಟ ಸಿಗುತ್ತಂತ ಹೇಳಿದ್ರು, ಅದು ಈ ಮನೆ ತಾನೇ?
ಹೌದು ರೀ, ಈ ಮನೆನೇ. ಒಳಗ್ ಬನ್ನಿ.
ಏನ್ರಿ, ಹೊರಗಡೆ ಬೋರ್ಡ್ ಏನೂ ಹಾಕಿಲ್ವಾ?
ನಾವಿದನ್ನ ತುಂಬಾ ಸಿಂಪಲ್ ಆಗಿ ನಡ್ಸ್ಕೊಂಬರ್ತಾ ಇದೀವಿ. ಬೋರ್ಡ್ ಇಕ್ಕಿದ್ರೆ ಕಮರ್ಷಿಯಲ್ ಆಗ್ಬಿಡುತ್ತಲ್ವಾ? ಅದರಿಂದ ಇಲ್ಲಿಗೆ ರೆಗ್ಯುಲರ್ ಆಗಿ ಬರೋರ್ಗ್ ಮಾತ್ರ ಕೊಡ್ತಾ ಇದೀವಿ.
ಓಕೆ ಮೇಡಮ್, ಸರಿ. ಒಂದು ತಿಂಗಳ ಊಟ ಮಾಡೋಕ್ಕೆ ಎಷ್ಟು ಕೊಡಬೇಕು?
ಮಂತ್ಲಿ ಬೇರೆ ಐದ್ ಸಾವಿರ.
ಐದು ಸಾವಿರನಾ? ಅದೆಲ್ಲ ಸರಿ, ಇಲ್ಲಿ ಊಟ ಚೆನ್ನಾಗಿರುತ್ತಾ?
ಊಟ ತುಂಬಾನೇ ಚೆನ್ನಾಗಿರುತ್ತೆ ರೀ.
ಹಾಂ,
ನೀವು ಬೇಕಾದ್ರೆ ಒಂದ್ಸಲ ತಿಂದು ರುಚಿ ನೋಡ್ರಿ.
ಅದು ಕರೆಕ್ಟೇ ಮೇಡಮ್, ನಾನು ಊಟ ಮಾಡಿ ನೋಡಿ ಹೇಳ್ತೀನಿ.
ಸರಿ ಬನ್ನಿ, ಬಂದು ಕೂತ್ಕೊಳ್ಳಿ.
ಹ್ಞೂ,
ಸರ್, ಏನ್ ತಿಂತೀರಾ ಸರ್?
ಇವಾಗ ತಿನ್ನೋಕೆ ಏನಿದೆ ರೀ?
ಎಲ್ಲ ಖಾಲಿ ಆಯ್ತ್ರಿ, ಇಡ್ಲಿ ಮಾತ್ರ ಇದೆ. ಅದೂನೂ ಬಿಸಿ ಆರೋಯ್ತು.
ಹಾಂ ಹಾಂ ಸರಿ, ಪರವಾಗಿಲ್ಲ, ತಗೊಂಬನ್ನಿ.
ನಿಶಾ, ನಿಶಾ,
ಆ ಏನಮ್ಮ, ಯಾಕ್ ಕರ್ದೆ?
ಸಾರ್ಗೆ ಇಡ್ಲಿ ಎತ್ಕೊಂಬಾ.
ಸರಿ. ತಗೊಳ್ಳಿ ಸರ್, ತಿನ್ನಿ.
ಹಾಂ, ಏನ್ರೀ ಇದು? ಇಡ್ಲಿ ನೋಡೋಕ್ಕೆ ಭಾಳ ಚಿಕ್ಕದಾಗಿದೆ.
ಏನಂದ್ರಿ? ಈ ಇಡ್ಲಿ ಚಿಕ್ಕದಾಗಿದೆಯೇನು?
ಹೌದ್ರಿ, ಇದು ಭಾಳ ಚಿಕ್ಕ ಇಡ್ಲಿ ಥರ ಇದೆ. ನಮ್ಮೂರಲ್ಲೆಲ್ಲ ದೊಡ್ಡ ದೊಡ್ಡ ಇಡ್ಲಿನೇ ಸಿಗುತ್ತೆ ಗೊತ್ತಾ?
ಹ್ಮ್ ಹ್ಮ್
ಅದೆಲ್ಲ ಇರಲಿ, ಈ ಇಡ್ಲಿ ಎಷ್ಟು?
ಒಂದ್ ಇಡ್ಲಿ ಹದಿನೈದು ರೂಪಾಯಿನೇ ರೀ.
ಏನದು, ಒಂದು ಇಡ್ಲಿ ಹದಿನೈದು ರೂಪಾಯಾ? ಇಷ್ಟು ಚಿಕ್ಕ ಇಡ್ಲಿಗೆ ಹೋಗಿ ಹದಿನೈದು ರೂಪಾಯಿ ಅಂತ ಹೇಳ್ತಾ ಇದ್ದೀರಾ? ಸ್ವಲ್ಪ ದೊಡ್ಡ ಇಡ್ಲಿ ಅಂತ ಹೇಳಿದ್ರೆ ಪರವಾಗಿಲ್ಲ, ಇಷ್ಟು ಚಿಕ್ಕ ಇಡ್ಲಿಗೆ ಹದಿನೈದು ರೂಪಾಯಿ ಅನ್ನೋದು ನಿಜವಾಗ್ಲೂ ಭಾಳ ಜಾಸ್ತಿ ಮೇಡಮ್.
ನಾನ್ ಹೇಳ್ತಿದ್ದೀನಂತ ತಪ್ಪಾಗಿ ಅನ್ಕೋಬೇಡಿ. ನೀವು ಮೊದಲು ನಮ್ಮ ಫುಡ್ನ ತಿಂದು ನೋಡಿ, ಆಮೇಲೆ ಹೇಳಿ ನೀವು. ಈ ಥರ ನಮ್ಮ ಅಡ್ಗೆ ಟೇಸ್ಟು ಎಲ್ಲೂ ಸಿಗೋಲ್ಲ ರೀ. ಯಾವಾಗ್ಲೂ ಫುಡ್ ಸೈಜ್ ನೋಡಿ ಮಾತಾಡ್ಬೇಡ್ರಿ, ತಿಂದಾದ್ಮೇಲೆ ಹೇಗಿದೆಯಂತ ಹೇಳಿ.
ಹ್ಞೂ ಹ್ಞೂ ವಾವ್, ಟೇಸ್ಟ್ ತುಂಬ ಚೆನ್ನಾಗೇ ಇದೆ ಮೇಡಮ್. ನಿಮ್ಮ ಕೈಯಲ್ಲಿ ಏನೋ ಮ್ಯಾಜಿಕ್ ಇದೆ ಅನ್ಸುತ್ತೆ ಮೇಡಮ್. ಇಡ್ಲಿ ನಿಜವಾಗ್ಲೂ ಚೆನ್ನಾಗಿದೆ. ನಾನು ಇನ್ಮೇಲೆ ದಿನ ಇಲ್ಲೇ ಬಂದು ಊಟ ಮಾಡ್ತೀನಿ.
ತುಂಬಾ ಸಂತೋಷ ಆಯ್ತು.
ಹಾಂ, ಇಡ್ಲಿ ನಿಜವಾಗ್ಲೂ ಭಾಳ ಚೆನ್ನಾಗಿತ್ತು ಮೇಡಮ್.
ಆಯ್ತು ರೀ. ಆ ಅಡ್ವಾನ್ಸ್ ಏನಾದ್ರೂ ಕೊಡ್ತೀರಾ?
ಹಾಂ, ತಗೊಳ್ಳಿ, ಈ ಸಾವಿರ ರೂಪಾಯಿ ಇಟ್ಕೊಳ್ಳಿ. ಮಿಕ್ಕಿದ ಬ್ಯಾಲೆನ್ಸ್ ನಾಲ್ಕು ಸಾವಿರನ ಒನ್ ಆರ್ ಟೂ ಡೇಸಲ್ಲಿ ಬಂದು ಕೊಡ್ತೀನಿ.
ಹ್ಮ್, ಸರಿ ರೀ. ನಮ್ ಫುಡ್ಡಿನ್ ಟೇಸ್ಟ್ ಬಗ್ಗೆ ನಿಮ್ಗೆ ಬೇರೆ ಗೊತ್ತಿರೋರ್ಗೆ ಹೇಳಿ.
ಅಯ್ಯೋ, ಖಂಡಿತ ಎಲ್ಲರಿಗೂ ಹೇಳ್ತೀನಿ ಮೇಡಮ್.
ಆಯ್ತ್ ರೀ, ತುಂಬಾ ಸಂತೋಷ.
ಹ್ಞೂ ಸರಿ, ನಾನಿನ್ನು ಬರ್ತೀನಿ ಮೇಡಮ್.
ಹ್ಮ್.